Hi guys, welcome back to YouTube channel Pravasi Jeevana Jowil Vlogs. ಹೇಗಿದ್ದೀರಾ ನೀವೆಲ್ಲ? ಇವತ್ತು ನಾವು ಯಾವುದು ವ್ಲಾಗ್ ಮಾಡ್ತಾ ಇಲ್ಲ. ಈ ವಿಡಿಯೋ ನಿಮಗೆಲ್ಲ thanks ಹೇಳುವ ಅಂತ. ಯಾಕಂತ ಹೇಳಿದ್ರೆ ತುಂಬ ಶಾರ್ಟ್ ಟೈಮಲ್ಲಿ ನಮ್ಮ ಚಾನಲ್ 1000 ಸಬ್ಸ್ಕ್ರೈಬರ್ಸನ್ನು ರೀಚ್ ಆಗಿದೆ. ಇದಕ್ಕೆಲ್ಲ ಕಾರಣ ನಿಮ್ಮ ಪ್ರೀತಿ ಹಾಗೂ ನಿಮ್ಮ ಸಪೋರ್ಟ್. ಅದಕ್ಕೆ ನಾನು ನಿಮಗೆ ತುಂಬಾನೇ thanks ಹೇಳ್ತೇನೆ. ನಾವು ಅನ್ಕೊಂಡಿದ್ವಿ ನಮ್ಮ ಚಾನಲ್ ಇಷ್ಟು ಬೇಗ ಇಷ್ಟು ಜನರನ್ನ ರೀಚ್ ಆಗುತ್ತೆ, ಇಷ್ಟು ಜನ ನಮಗೆ ತುಂಬಾ ಪ್ರೀತಿ ಕೊಡ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ನಾವು ನಮ್ಮ ಚಾನಲ್ ಸ್ಟಾರ್ಟ್ ಮಾಡಿ, ನಾವು ವ್ಲಾಗಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದು ಡಿಸೆಂಬರ್ ಎಂಡಲ್ಲಿ. ಲೈಕ್ 4-5 ಮಂತ್ಸಲ್ಲೇ ನಮಗೆ 1000 ಸಬ್ಸ್ಕ್ರೈಬರ್ಸ್ ಆಯಿತು, ನಮ್ಮ ವಾಚ್ ಅವರ್ಸ್ ಕಂಪ್ಲೀಟ್ ಆಯಿತು. ಸೊ ನಮಗೆ ಅದೊಂದು ತುಂಬಾನೇ ಗ್ರೇಟ್ ಫೀಲ್ ಅಂತ ಅನ್ನಿಸ್ತದೆ. ಹಾಗೆ ತುಂಬಾನೇ ಖುಷಿ ಆಗ್ತದೆ. ನಾವು ಫಸ್ಟಿಗೆ ಅನ್ಕೊಳ್ತಾ ಇದ್ವಿ ನಮ್ಮ ವಿಡಿಯೋಸ್ ಯಾರು ಕೂಡ ಲೈಕ್ ಮಾಡ್ಲಿಕ್ಕಿಲ್ಲ, ನಾವೊಂದು 1 ಇಯರ್ 2 ಇಯರ್ ಆಗ್ಬೋದು ನಮ್ಗೆ 1000 ಸಬ್ಸ್ಕ್ರೈಬರ್ಸ್ ಆಗ್ಬೇಕಾದ್ರೆ ಅಂತ ಅನ್ಕೊಂಡಿದ್ವಿ. ಬಟ್ ನೀವು ತುಂಬಾನೇ ನಮ್ಮ ವಿಡಿಯೋಸ್ನ ಪ್ರೀತಿ ಮಾಡಿದ್ದೀರಾ, ನಮ್ಗೆ ಸಪೋರ್ಟ್ ಮಾಡಿದ್ದೀರಾ. ನಾವೆಲ್ಲಿ ಸಿಕ್ಕಿದ್ರು ಕೂಡ ನಮ್ಗೆ ನಿಮ್ ಒಳ್ಳೆ ಮಾತಾಡ್ತೀರಾ, ನಮ್ಮ ಹತ್ರ ಹೇಳ್ತೀರಾ ನಿಮ್ಮ ವ್ಲಾಗ್ಸ್ ಚಂದ ಆಗ್ತದೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಇನ್ನು ಮುಂದೆ ಕೂಡ. ಇಷ್ಟೆಲ್ಲ ಸಾಧ್ಯ ಆಗ್ಲಿಕ್ಕೆ ನೀವೇ ಕಾರಣ ಅಂತ ಹೇಳ್ಬೋದು. ಸೊ ಇನ್ನು ಮುಂದೆ ಕೂಡ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹೇಳಿ ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ. ನೀವು ಅನ್ಕೋಬಹುದು ಇವಳೆಂತ ಒಂದು 1000 ಸಬ್ಸ್ಕ್ರೈಬರ್ ಆದಕ್ಕೆ ಇಷ್ಟೊಂದು ಫೀಲ್ ಮಾಡ್ತಾರೆ ಅಂತ. ಜೀವನದಲ್ಲಿ ಕೆಲವೊಮ್ಮೆ ಸಣ್ಣ ಸಣ್ಣ ಅಚೀವ್ಮೆಂಟ್ಸ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಅಂತ ಅನ್ನಿಸ್ತದೆ. ಸೊ ನಾವು ತುಂಬಾ ಹೆದರ್ತಾ ಇದ್ವಿ ವ್ಲಾಗಿಂಗ್ ಮಾಡುವ ಮುಂಚೆ. ಬಟ್ ಇವಾಗಂತೂ ನಮಗೆ ನಿಮ್ಮ ಪ್ರೀತಿ ಸಪೋರ್ಟ್ ಎಲ್ಲ ನೋಡಿದ ನಂತರ ಆಯ್ತು, ಹೌದು ನಮ್ಮನ್ಸ ಜನರು ಪ್ರೀತಿ ಮಾಡ್ತಾರೆ, ನಮ್ಮ ವ್ಲಾಗ್ಸ್ ಕೂಡ ನೋಡ್ತಾರೆ. ಸೊ ತುಂಬಾನೇ ಖುಷಿ ಆಗ್ತಾ ಇದೆ. ಹೇಗೆ thanks ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಸೊ ಮುಂದೆ ಕೂಡ ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಹಾಗೆಯೇ.
ನಿಮ್ಗೆ ಏನಾದ್ರೂ ಸಲಹೆ ಕೊಡ್ಲಿಕ್ಕಿದ್ರೆ ಅಥವಾ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ತಿಳಿಸ್ಬೋದು. ಹಾಗೆ ನಾವು ಯಾವ ತರ ಕಂಟೆಂಟ್ ಪೋಸ್ಟ್ ಮಾಡ್ಬೇಕು, ಯಾವ ರೀತಿಯ ಕಂಟೆಂಟ್ ನಿಮ್ಗೆ ಇಷ್ಟ ಆಗ್ತದೆ ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ಬೋದು. ನಾವದನ್ನ ನಿಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋಕೆ ನಾವು ನಮ್ಮಿಂದ ಎಷ್ಟಾಗತ್ತೆ ಅಷ್ಟು ನಾವು ಪ್ರಯತ್ನ ಮಾಡ್ತೇವೆ. Once again thank you everyone.